ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮೊದಲಿಗೆ ಇಡೀ ರಾತ್ರಿ ಏನು ಕೆಲಸ ಮಾಡಿದ್ದಾರೆ ಶಾರದಾ ಸಿದ್ದು ಅಂತ ನೋಡೋಕ್ಕೆ ಲ್ಯಾಪ್ಟಾಪ್ ಎಲ್ಲ ತೆಗೆದು ಹಾಗೆ ಸಿ ಸಿ ಕ್ಯಾಮ್ರಾನ ಚೆಕ್ ಮಾಡಿ ಈ ಕಡೆ ಜ್ಯೋತಿಕಾ ನೋಡ್ತಾ ಇರಬೇಕಾದ್ರೆ ಅವರಿಬ್ಬರು ಕೆಲಸ ಮಾಡೋದನ್ನು ನೋಡಿ ತುಂಬ ಕೋಪ ಬರ್ತಾ ಇರುತ್ತೆ ಇವಳಿಗೆ. ಸಹಾಯ ಮಾಡಿರ್ತಾಳೆ ಸಿದ್ಧನಿಗೆ, ಮಲಗಬೇಕಾದ್ರೆ ತುಂಬ ಬಿದ್ದೋಗ್ತಾನೆ ಅಂತ ಸಪೋರ್ಟಿವಾಗಿ ಪಿಲ್ಲೋ ಕೊಟ್ಟಿರೋದಿರ್ಬೋದು, ಅಥವಾ ಅವನು ಪ್ರೀತಿಯಿಂದ ಕಾಫಿ ಮಾಡ್ಕೊಂಡಿರ್ಬೋದು. ಅದನ್ನೆಲ್ಲ ನೋಡಿ ತುಂಬ ಕೋಪ ಮಾಡಿಕೊಂಡು ಜ್ಯೋತಿಕಾ, ನನಗೆ ಗೊತ್ತು ಈ ಥರ ಒಂದು ಏನಾದರೂ ಆಗಿರುತ್ತೆ ಅಂತಲೇ ನಾನು ಸಿ ಸಿ ಟಿ ವಿನ ಚೆಕ್ ಮಾಡಿದೆ. ಲೇ ಶಾರದಾ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ನನ್ನ ಸಿದ್ದನೇ ಬೇಕಿತ್ತಾ ನೀನು ಆಟ ಆಡೋಕ್ಕೆ? ನಿನ್ನ ನನ್ನ ಲೈಫಲ್ಲಿ ಬಂದು ನೀನು ಹಾಳು ಮಾಡಬೇಕು ಅಂತ ಅಂತಿದ್ಯಲ್ವಾ, ನನ್ನ ಲೈಫ್ನ ಹಾಳು ಮಾಡೋಕ್ಕೆ ಅಂತಲೇ ನೀನು ನಮ್ಮನೆಗೆ ಎಂಟ್ರಿ ಕೊಟ್ಟಿದ್ಯಾ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಅಂತ ತುಂಬ ಅಂದರೆ ತುಂಬ ಕೋಪ ಮಾಡಿಕೊಂಡು ಕೂಗಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡಿಕೊಂಡು ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ಏನಾದರೂ ಮಾಡೇ ಮಾಡ್ತೀನಿ ಅಂತ ಹಠ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ತನ್ನೆಲ್ಲ ಟೀಮ್ನ ಕರ್ಕೊಬಂದು ಕೇಕ್ ಕಟಿಂಗ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಕರ್ಕೊಬರ್ತಾನೆ. ಎಲ್ಲರಿಗೂ ಗುಡ್ ನ್ಯೂಸ್ ಏನು ಗೊತ್ತಾ, ನಾವು ಇಷ್ಟು ದಿನ ಒಂದು ಒಳ್ಳೆ ಪ್ರಾಜೆಕ್ಟ್ ಸಿಗಲಿ ಅಂತ ಕಾಯ್ತಾ ಇದ್ವಲ್ಲ, ಇವಾಗ ಪ್ರಾಜೆಕ್ಟ್ ನಮಗೆ ಸಿಕ್ಕಿದೆ, ಇದೇನಾದರೂ ಸಕ್ಸಸ್ ಆದರೆ ನಮಗೆ ಒಳ್ಳೆ ಬೆನಿಫಿಟ್ ಇದೆ, ಹಾಗೆ ಒಳ್ಳೆ ಲಾಭನೂ ಇದೆ, ಎಲ್ಲ ನಿಮ್ಮ ಟೀಮಿಂದಲೇ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಆಲ್ the best ನಿಮ್ಮ ಟೀಮಿಗೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಎಲ್ಲ ಸ್ಟಾಫು ಖುಷಿ ಪಡ್ತಾ ಇರ್ತಾರೆ. ಹಾಗೆ ನೀವು ಪಟ್ಟಂಥ ಶ್ರಮದಿಂದ ಎಲ್ಲದಕ್ಕೂ ಒಳ್ಳೇದಾಗಿದೆ, ಅದಕ್ಕೋಸ್ಕರ ಕೇಕ್ ತಂದಿದ್ದೀನಿ, ಕಟ್ ಮಾಡಿ ಆಯಿತಾ, ನಿಮ್ಮೆಲ್ಲ ಶ್ರಮದಿಂದಲೇ ನಾವು ಇವತ್ತು ಚೆನ್ನಾಗಿರೋದು, ಹಾಗೆ ಇಂಥ ನೂರಾರು ಕೇಕ್ನ ಕಟ್ ಮಾಡಲಿ ಅಂತ ಒಳ್ಳೊಳ್ಳೆ ಪ್ರಾಜೆಕ್ಟ್ ನಮಗೆ ಸಿಗಲಿ, ನಿಮ್ಮ ಶ್ರಮ ಪ್ರತಿಫಲ ಇದು ಅಂತ ಖುಷಿಯಿಂದ ಹೇಳಿ ಎಲ್ಲರಿಗೂ ಕೇಕ್ ಕಟ್ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲ ಸ್ಟಾಫು ಸಹ ಸ್ಮೈಲ್ ಮಾಡ್ತಾ ಇರ್ತಾರೆ. ಆಗ ಸಿದ್ದು ಹೇಳ್ತಾನೆ, ಶಾರದವರೇ ಮತ್ತೆ ಬನ್ನಿ ಪ್ರಿಯ ಅವರೇ, ನೀವೇ ಕಟ್ ಮಾಡಬೇಕು ಈ ಈ ಪ್ರಾಜೆಕ್ಟ್ನ ಉಸ್ತುವಾರಿ ನೀವು ಅಂತ ಹೇಳ್ತಿರ್ಬೇಕಾದ್ರೆ, ಸರ್ ಇಲ್ಲ ಸರ್, ನೀವು ಸರ್ ಇದಕ್ಕೆಲ್ಲ ಜವಾಬ್ದಾರಿ ಅಂತ ಅನ್ಬೇಕಾದ್ರೆ ನಾನು ನೆಪ ಮಾತ್ರ, ಶ್ರಮ ಮಾಡಿದ್ದು ನೀವಿಬ್ಬರು ಕಷ್ಟಪಟ್ಟು ಮಾಡಿದ್ದು ನೀವು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಇಲ್ಲ ನಾನೇನು ಕಷ್ಟಪಟ್ಟಿಲ್ಲ, ಜಾಸ್ತಿ ಶಾರದವರೇ ಕಷ್ಟಪಟ್ಟಿದ್ದು ಅಂತ ಹೇಳ್ತಾ ಇರ್ತಾಳೆ. ಬನ್ನಿ ಕಟ್ ಮಾಡಿ ಅಂತ ಅಂದಾಗ, ಇಲ್ಲ ಸರ್ ನಾವು ನಿನ್ನೆ ಮೊನ್ನೆ ಬಂದವರು, ನಾವೇ ಕಟ್ ಮಾಡೋಕ್ಕಾಗುತ್ತೆ ಅಂದಾಗ, ನೋಡಿ ಶಾರದವರೇ ಇಲ್ಲಿಗೆ ಬಂದಾಗ ನೀವು ಪ್ರಾಜೆಕ್ಟ್ ಮಾಡ್ತೀನೋ ಇಲ್ವೋ ಅಂತ ಅನುಮಾನ ಪಡ್ತಾ ಇದ್ರಿ, ಆದರೆ ಅದನ್ನು ಚಾಲೆಂಜಾಗಿ ತಗೊಂಡು ನೀವು ಅದನ್ನು ಗೆದ್ದು ತೋರಿಸಿದಿರ ಅಂದಮೇಲೆ ನಿಮಗೆ ಅರ್ಹತೆ ಇದೆ, ಬನ್ನಿ ಕೇಕ್ ಕಟ್ ಮಾಡಿ ಇಬ್ರು ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಸರ್ ಅಂತ ಇರ್ತಾರೆ. ಸಂಕೋಚ ಪಡ್ಕೋಬೇಡಿ ಬನ್ನಿ ಅಂತ ಪ್ರಿಯನ ಕೈಲು ಶಾರದಾ ಕೈಲು ಕೇಕ್ ಕಟ್ ಮಾಡಿಸ್ತಾ ಇರ್ತಾನೆ. ಹಾಗೆ ಶಾರದಾ ಮತ್ತು ಪ್ರಿಯಾ ಇಬ್ಬರು ಪ್ರೀತಿಯಿಂದ ಕೇಕ್ನ ಕಟ್ ಮಾಡಿಬಿಟ್ಟು ಫಸ್ಟು ಸಿದ್ದುಗೆ ಕೊಟ್ಟಾಗ ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕಾ ಬಂದು ಅದನ್ನು ನೋಡಿ ತುಂಬ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಅವಳು ಕೇಕ್ ಕಟಿಂಗ್ ಮಾಡೋದನ್ನು ನೋಡಿ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಹಾಗೆ ಪ್ರತಿಯೊಬ್ಬರಿಗೂ ಶಾರದಾ ಕೇಕ್ ಕೊಡ್ತಿರ್ಬೇಕಾದ್ರೆ ಸಿದ್ದು ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನೀವು ತುಂಬ ಟ್ಯಾಲೆಂಟೆಡ್ ಇರೋ ವ್ಯಕ್ತಿ, ಆದರೆ ಸರಿಯಾದ ಸಮಯದಲ್ಲಿ ನಿಮಗೆ ಅವಕಾಶ ಸಿಗಲಿಲ್ಲ, ಸಿಕ್ಕಿದ್ರೆ ಎಷ್ಟೋ ಎತ್ತರಕ್ಕೆ ಬೆಳೀತಾ ಇದ್ರಿ, ಎಷ್ಟೇ ಎತ್ತರ ಬೆಳೆದ್ರೂ ನೀವು ನಿಮ್ಮ ತನನ ಬಿಟ್ಕೊಳಲ್ವಲ್ಲ, ಆ ಕ್ಯಾರೆಕ್ಟರ್ ನನಗೆ ತುಂಬ ಇಷ್ಟ ಶಾರದವ್ರೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ನಿಮ್ಮ ಕೋಪದಲ್ಲೂ ನಿಮ್ಮ ಸಂಕೋಚದಲ್ಲೂ ಒಂದು ಘನತೆ ಇದೆ, ಸೊ I am impressed ಅಂತ ಹೇಳ್ಕೊಂಡು ತುಂಬ ಖುಷಿ ಪಡ್ತಿರ್ಬೇಕಾದ್ರೆ ಶಾರದಾ ಎಲ್ಲರಿಗೂ ಪ್ರೀತಿಯಿಂದ ಕೇಕ್ ಕೊಡ್ತಾ ಇರ್ತಾಳೆ.
ಹಾಗೆ ಅವರು ಖುಷಿಯಿಂದ ಸೆಲೆಬ್ರೇಟ್ ಮಾಡೋದನ್ನು ನೋಡಿ ಸಹಿಸೋಕ್ಕಾಗ್ದಳೆ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಭಾಗ್ಯದ ಬಳೆಗಾರ ಅಂತ ಸಾಂಗ್ ಆಡ್ಕೊಂಡು ತನ್ನ ಪಾಡಿಗೆ ತಾನು ದೀಪು ಹೋಮ್ವರ್ಕ್ ಮಾಡ್ಕೊಳ್ಳೋಕೆ ಅಂತ ಬರ್ತಿರ್ಬೇಕಾದ್ರೆ ಪಾರಿಜಾತ ಸೋಫಾ ಮೇಲೆ ಕೂತ್ಕೊಂಡು ಆಪಲ್ ತಿಂತಾ ಇರ್ತಾಳೆ. ಕಾಲು ಹಿಡ್ಕೊಂಡು ಆಪಲ್ ತಿಂತಿರ್ಬೇಕಾದ್ರೆ ಬಳೆಗಾರ ಹಬ್ಬ ಅಂತ ಕರೆದಾಗ, ಏನು ಬಳೆಗಾರನ ಇಲ್ಲೆಲ್ಲಿದ್ದಾರೆ ಬಳೆಗಾರ ಅಜ್ಜಿ ಅಂತ ಅನ್ಬೇಕಾದ್ರೆ ನಿನ್ನೆನೆ ಕರೆದಿದ್ದು ಬಾ ಅಂತ ಅಂತಾಳೆ. ಏನು ಅಜ್ಜಿ ಅಂತ ಅಂದಾಗ ನಿಮ್ಮಮ್ಮ ಎಲ್ಲೇ ಅಂದಾಗ ಮಾರ್ಕೆಟಿಗೆ ಹೋಗಿದ್ದಾರೆ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಓ ಹೌದಾ ಅಂದ್ಬಿಟ್ಟು ಅಯ್ಯೋ ಈ ಶನಿ ಹಾಳಾದ್ದು ನನ್ನ ಕಾಲು ಬೇರೆ ನೋವ್ತಾ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಶನಿ ದೇವರಲ್ವಾ, ದೇವ್ರಿಗೂ ಕಾಲು ನೋವುತ್ತಾ ಅನ್ಬೇಕಾದ್ರೆ ನಾನು ಹೇಳಿದ್ದು ನನ್ನ ಕಾಲು, ನನ್ನ ಕಾಲು ಒತ್ತು ಬಾ ಅಂತ ಅಂದಾಗ ಏನು ನಾನು ಒತ್ತಬೇಕಾ ಅಂತ ಕೇಳ್ತಾಳೆ. ಹೌದು ನೀನೇ ಒತ್ತಬೇಕು, ಒಂದು ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನನಗೆ ಚಾಕ್ಲೇಟ್ ಎಲ್ಲ ಬೇಡ, ನನಗೇನು ಬೇಡ ಅಂತ ದೀಪು ಪುಟ್ಟ ಹೇಳ್ತಿರ್ಬೇಕಾದ್ರೆ ನೀನೇನಾದರೂ ಕಾಲು ಒತ್ತಲಿಲ್ಲ ಅಂತ ಅಂದರೆ ನಾನು ಗೋಲ್ಡಿಗೆ ಹೇಳ್ಬಿಟ್ಟು ನಿಮ್ಮಮ್ಮನ ಕೆಲಸನ ತೆಗ್ಸಾಕ್ತೀನಿ, ಆಫೀಸಿನಿಂದ ಕೆಲಸದಿಂದ ತೆಗ್ಸಾಕ್ತೀನಿ ಅಂತ ಅಂದಾಗ ದೀಪು ಪುಟ್ಟನಿಗೆ ಶಾಕ್ ಆಗ್ತಾ ಇರುತ್ತೆ.
ಮತ್ತೆ
ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಿಮ್ಮಮ್ಮನಿಗೆ ಆಫೀಸಲ್ಲಿ ಕೆಲಸ ಸಿಕ್ಕಿದೆ ಅಂತ ಏನು ಕೊಂಬಂದಿದೆಯಾ ನಿನಗೆ, ನಾನೇನಾದರೂ ಹೇಳಿದರೆ ನಿಮ್ಮಮ್ಮನ ಕೆಲಸ ಹೋಗುತ್ತೆ ಗೊತ್ತಾ ಅಂತೂ ದೊಡ್ಡ ಆಫೀಸಲ್ಲಿ ಕೆಲಸ ಕೊಟ್ಟಿರೋ ನನ್ನ ಮೊಮ್ಮಗಳು ತೆಗ್ದಾಕ್ತಾಳೆ ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಪ್ಲೀಸ್ ಆ ಥರ ಮಾಡಬೇಡಿ, ನಮ್ಮಮ್ಮನಿಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ, ನಮ್ಮಮ್ಮ ತುಂಬ ಒಳ್ಳೆಯವಳು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಬಾ ಹಾಗಾದರೆ ಕಾಲೊತ್ತು ಅಂತ ಕರೀತಾಳೆ. ಆಗ ದೀಪು ಪುಟ್ಟ ಬೇಜಾರು ಮಾಡ್ಕೊಂಡು ಕಾಲು ಒತ್ತುತ್ತಾ ಇದ್ದರೆ ಇವಳು ಅಚ್ಚುಕಟ್ಟಾಗಿ ಆಪಲ್ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟ ಕಾಲೊತ್ತದನ್ನು ನೋಡಿದ ತಾತ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತ ಏನು ಮಾಡ್ತಿದ್ಯಾ ಅಂತ ಅಂದಾಗ ಪಾರಿಜಾತ ಬೆಚ್ಚ ಬೀಳ್ತಾ ಇರ್ತಾಳೆ. ಏನು ಗೊತ್ತಾಗಲ್ವ ಪುಟ್ಟ ಮಗು ಕೈಲಿ ಕಾಲು ಒತ್ತಿಸ್ಕೊತಿದೆಯಲ್ಲ ಏನಾಗಿದೆ ನಿನಗೆ ಅಂತ ಬೈತಿರ್ಬೇಕಾದ್ರೆ ಅದು ಕಾಲು ತುಂಬ ನೋವಾಗ್ತಿತ್ತು ಅದಕ್ಕೆ ಸ್ವಲ್ಪ ಒತ್ತು ಅಂತ ಹೇಳ್ತಾ ಇದ್ದೆ ಅಂತ ಇರ್ತಾಳೆ. ಏನಂತೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವಾ, ಆ ಪುಟ್ಟ ಮಗು ಕೈಲಿ ಕಾಲು ಒತ್ತಿಸ್ಕೊತಿದ್ಯಲ್ಲ
ನಿಂಗೇನು ಅನ್ಸಲ್ವಾ? ಅಷ್ಟು ನೋವಿದ್ರೆ ಡಾಕ್ಟ್ರನ್ನ ಬರಾಳ್ಕೊ, ಇಲ್ಲಾಂದರೆ ತೈಲ ತಗೊಂಡು ಹಚ್ಕೊ, ಇಲ್ಲ ಒಬ್ಬರು ಹಾಸ್ಪಿಟ್ಲಿಗಾದರೂ ಕರ್ಕೊಂಡೋಗು ಒಬ್ರನ್ನ ನಿನ್ನ ಜೊತೆ, ಅದನ್ನು ಬಿಟ್ಬಿಟ್ಟು ಮಗು ಜೊತೆ ಕಾಲು ಒತ್ತಿಸ್ಕೊತಿದ್ಯಲ್ಲ ನಿನಗೇನು ಅರ್ಥ ಆಗಲ್ವಾ ಅಂತ ಬೈತಾ ಇರಬೇಕಾದ್ರೆ
ಪಾರಿಜಾತ ಹೇಳ್ತಾ ಇರ್ತಾಳೆ, ಕೆಲಸದೋಳ ಮಗಳ ಜೊತೆ ತಾನೇ ಮಾಡ್ತಾ ಇರೋದು, ಕೆಲಸದೋಳ ಮಗಳು ಇದೇ ಕೆಲಸ ಅಲ್ವಾ ಮಾಡಬೇಕಾಗಿರೋದು ಅಂತ ಹೇಳ್ತಾ ಇರ್ತಾಳೆ. ಏನಂತೆ ಎಷ್ಟು ಸಲ ನಿನಗೆ ಹೇಳಿದ್ದೀನಿ ದೀಪನ್ನು ಶಾರದನ್ನು ಕೆಲಸದವಳು ಅಂತ ಅನ್ಬೇಡ ಅಂತ ಅನ್ಬೇಕಾದ್ರೆ ಇನ್ನೇನು ಅವ್ರ ಯೋಗ್ಯತೆ ಅದೇ ಅಲ್ವಾ ಮತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಮೊದಲು ನಿನ್ನ ಯೋಗ್ಯತೆ ಏನು ಅಂತ ನೀನು ತಿಳ್ಕೊಂಡಿದ್ದೀಯಾ, ಅದನ್ನು ನಾನು ಜ್ಞಾಪಿಸ್ಬೇಕಾ? ನಿಮ್ಮಪ್ಪನಿಗೋಸ್ಕರ ನಾನು ಕರುಣೆ ತೋರಿ ನಿನ್ನನ್ನು ಈ ಮನೇಲಿ ಇಟ್ಕೊಂಡಿದ್ದೀನಿ, ನಿನ್ನ ಯೋಗ್ಯತೆ ಏನು ಅನ್ನೋದನ್ನು ಮೊದಲು ನೀನು ತಿಳ್ಕೊ, ಆಮೇಲೆ ಶಾರದಾ ದೀಪು ಬಗ್ಗೆ ಮಾತಾಡುವಂತೆ, ನಿನ್ನ ಯೋಗ್ಯತೆನ ನೀನೇ ಕಳ್ಕೊಬೇಡ ಅಂತ ಬೈತಾ ಇರ್ತಾನೆ. ಆಯಿತು ಬಿಡಿ, ಕೆಲಸದ ಮಗಳು ಮುಂದೆ ನನ್ನ ಮರ್ಯಾದೆನ ಕಳೀತಾ ಇದ್ದೀರಲ್ಲ, ಹಾಗಾದರೆ ನಾನು ಹೋಗಿ ಅವಳು ಕಾಲು ಹಿಡ್ಕೋಬೇಕಾ ಅಂತ ಕೇಳ್ತಿರ್ಬೇಕಾದ್ರೆ ಮಕ್ಕಳು ದೇವ್ರ ಸಮಾನ, ಹೋಗಿ ಕಾಲಿಟ್ಕೊಂಡ್ರು ತಪ್ಪೇನಿಲ್ಲ ಬಿಡು ಅಂತ ಅಂದಾಗ ಶಾಕಾಗಿ ಪಾರಿಜಾತ ಹಾಗೇ ನಿಂತ್ಕೋತಾಳೆ. ಮತ್ತೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ನೋಡು ಸುಮಿತ್ರಾ ಮಗುನ ಕರ್ಕೊಂಡು ಒಳಗಡೆ ಹೋಗು ಅಂತ ಅಂದಾಗ ಸುಮಿತ್ರಾ ದೀಪನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಮತ್ತೆ ಕೋಪ ಮಾಡ್ಕೊಂಡು ತಾತ ಬೈತಾ ಇರ್ತಾರೆ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಇನ್ನೊಂದು ಸಲ ಏನಾದರೂ ನೀನು ಈ ರೀತಿ ಎಲ್ಲರ ಜೊತೆ ನಡ್ಕೊಂಡ್ರೆ ನಿನ್ನ ಮರ್ಯಾದೆನ ನೀನೇ ಕಳ್ಕೊತೀಯ, ನಿಂದು ಯಾವ ಸ್ಥಾನದಲ್ಲಿದೆಯಾ ಅನ್ನೋದನ್ನ ನೀನೇ ಪ್ರೂವ್ ಮಾಡ್ಕೊಂಡಿದ್ಯಾ, ನಾನೇನು ಮಾಡೋಕ್ಕಾಗಲ್ಲ, ನನ್ನ ಕಣ್ಣಿಗೆ ಬಿದ್ದರೆ ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಬೈದು ಕೋಪ ಮಾಡ್ಕೊಂಡು ಹೊರಟೋಗ್ತಾ ಇರ್ತಾನೆ.
ಆಗ ಪಾರಿಜಾತ ತನ್ನ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ, ಏ ಶಿವನಾರಾಯಣ, ನಿನ್ನನ್ನು ಸುಮ್ಮನೆ ಬಿಡಲ್ಲ, ನನ್ನನ್ನೇ ಬೈತೀಯಲ್ವಾ, ನನ್ನ ಮೊಮ್ಮಗಳನ್ನ ಈ ಮನೆ ಆಸ್ತಿಯ ಒಡತಿಯನ್ನಾಗಿ ಮಾಡಿ ನಿನ್ನನ್ನು ಬೀದಿ ಪಾಲು ಮಾಡಲಿಲ್ಲ, ನನ್ನ ಹೆಸರು ಪಾರಿಜಾತನಲ್ಲ ನೋಡು ಬೇಕಾದರೆ ಅಂತ ಮನಸ್ಸಲ್ಲೇ ಬೈಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಆಫೀಸಲ್ಲಿ ಸಿದ್ದು ಶಾರದನ ಮತ್ತು ಪ್ರಿಯನ ಕರ್ಕೊಬಂದು ಎಲ್ಲ ಕಡೆ ತೋರಿಸ್ತಾ ಇರ್ತಾನೆ. ನೋಡಿ, ಇನ್ಮೇಲೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗುತ್ತೆ, ನೀವು ಒಳ್ಳೊಳ್ಳೆ ಯುನೀಕ್ ಆಗಿರೋ ಡಿಸೈನ್ ಹಾಕ್ಕೊಡ್ಬೇಕು, ನೀವು ತುಂಬ ಯುನೀಕ್ ಆಗಿರೋ ಡಿಸೈನ್ ಕೊಡ್ತೀರಾ ಅಂತ ನನಗೆ ಗೊತ್ತು, ಆದರೆ ಕೆಲವೊಂದು ಟೀಮ್ ಇರುತ್ತೆ, ಅದಕ್ಕೆ ಅನುಗುಣವಾಗಿ ನೀವು ಡಿಸೈನ್ನ ಮಾಡಿಕೊಡ್ಬೇಕು. ಹಾಗೆ ನಾನು ಮಿಕ್ಕಿದ ಡಿಸೈನ್ನ ಪ್ರಾಜೆಕ್ಟರಲ್ಲಿ ತೋರಿಸ್ಬಿಟ್ಟು ಎಕ್ಸ್ಪ್ಲೇನ್ ಮಾಡ್ತೀನಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಹಾಗೆ ಹೀಗೆ ಕಂಪನಿ ಬಗ್ಗೆ ಎಲ್ಲ ಹೇಳ್ಬಿಟ್ಟು ಅವ್ರನ್ನ ಡ್ಯೂಟಿ ಮಾಡೋಕ್ಕೆ ಕಳಿಸ್ತಾನೆ. ಹಾಗೆ ಡ್ಯೂಟಿ ಮಾಡೋಕ್ಕೆ ಕಳಿಸ್ಬಿಟ್ಟು ಅವ್ನ ಚೇಂಬರ್ಗೆ ಬರಬೇಕಾದ್ರೆ ಅಲ್ಲಿರೋ ಇಬ್ಬರು ಹುಡುಗರು ಲ್ಯಾಪ್ಟಾಪಲ್ಲಿ ಏನೋ ನೋಡ್ತಾ ಇರೋದನ್ನು ನೋಡಿ ಶಾಕಾಗಿ ಸಿದ್ದು ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಇನ್ನೊಂದು ಕಡೆ ಆಫೀಸಿಂದ ಬಂದು ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ರೂಮಲ್ಲಿ ಒದ್ದಾಡ್ತಾ ಇರ್ತಾಳೆ. ಹಾಗೆ ತುಂಬ ಕೋಪ ಮಾಡ್ಕೊಂಡು ಸಿಟ್ಟು ಮಾಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ತಾ ಯೋಚನೆ ಮಾಡ್ತಾ ಇರ್ತಾಳೆ. ಆಫೀಸಲ್ಲಿ ನಡೆದ ಘಟನೆಲ್ಲ ನೆನಪಿಸ್ಕೊತಾ ಇರ್ತಾಳೆ. ಸಿದ್ದು ಹೇಳಿದ ಮಾತು ನೆನಪಾಗುತ್ತೆ. ಶಾರದಾಗೆ ಹೇಳಿರ್ತಾಳೆ, ನಿನ್ನ ಕೈಲಿ ಈ ಕೆಲಸನ ನಿಭಾಯಿಸೋಕ್ಕಾಗುತ್ತಾ ಅಂತ ಕೇಳ್ತಿರ್ಬೇಕಾದ್ರೆ ಖಂಡಿತ ಮಾಡ್ತೀನಿ ಅಂತ ಚಾಲೆಂಜಾಗಿ ತೊಗೊಂಡು ಈ ಕೆಲಸನ ಶಾರದಾ ಮಾಡಿದಾಳೆ. ಅದನ್ನೆಲ್ಲ ನೆನಪಿಸ್ಕೊಂಡು ತುಂಬ ಹೊಟ್ಟೆ ಉರ್ಕೋತಾ ಇರ್ತಾಳೆ. ಹಾಗೆ ಸಿದ್ದು ಪ್ರೀತಿಯಿಂದ ಕೇಕ್ ಕಟಿಂಗ್ ಮಾಡಿದ್ನೆಲ್ಲ ನೆನಪಿಸ್ಕೊಂಡು ಕೋಪ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ಅಲ್ಲಿ ಪಾರಿಜಾತ ಬಂದು ಅವಳ ಮುಖ ನೋಡಿ, ಏನು ಗೋಲ್ಡಿ ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ಆಫೀಸಿಂದ ಆಫೀಸಿಂದ ಬಂದಳು ರೂಮಲ್ಲೇ ಸೇರ್ಕೊಂಡಿದ್ದೀಯಾ, ಮನೇಲಿ ಯಾರ ಜೊತೆನೂ ಮಾತಾಡಿಲ್ಲ, ಜೊತೆಗೆ ನನ್ನ ಜೊತೆನಾದರೂ ನೀನು ಮಾತಾಡ್ಬೋದಿತ್ತಲ್ವ ಅಂದಾಗ, ನೋಡು ಗ್ರಾನಿ ನನಗೆ ತುಂಬ ಇರಿಟೇಟ್ ಆಗ್ತಿದೆ, ನೀನು ಬೇರೆ ಇರಿಟೇಟ್ ಮಾಡಬೇಡ, ನನ್ನನ್ನು ಒಬ್ಬಂಟಿಯಾಗಿರೋಕ್ಕೆ ಬಿಟ್ಬಿಡು ಪ್ಲೀಸ್ ಅಂತ ಕಿರ್ಚಾಡ್ತಾ ಇರ್ತಾಳೆ.
ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಾನು ನಿನ್ನ ಗ್ರಾನಿ, ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀಯಾ, ನನ್ನ ಜೊತೆನಾದರೂ ಹೇಳು, ನಿನ್ನ ಪ್ರಾಬ್ಲಮ್ ಏನು ಅಂತ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಗೋಲ್ಡಿ ಹೇಳ್ತಾ ಇರ್ತಾಳೆ, ಏನಂತ ಹೇಳಲಿ, ಆ ಶಾರದನೇ ದೊಡ್ಡ ತಲೆನೋವು ಅಂತ ಅಂದಾಗ, ಅಯ್ಯೋ ಆ ಶಾರದೆ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀಯಾ, ಆ ಶಾರದೆ ಇರೋದೇ ನಮಗೆ ತೊಂದರೆ ಕೊಡೋಕ್ಕೆ, ನಮ್ಮ ನೆಮ್ಮದಿ ಹಾಳು ಮಾಡೋಕ್ಕೆ ತಾನೇ ಅವಳಿರೋದು, ಅವಳ ಬಗ್ಗೆ ಬಿಟ್ಟಾಕು, ಈಗ ಅಂಥದ್ದು ಏನಾಯಿತು ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೇನು ಹೇಳೋಣ ಗ್ರಾನಿ, ಅವಳನ್ನ ಲೈಫ್ ಲಾಂಗು ಆಫೀಸಿಂದ ತೆಗೆದಾಕಬೇಕು ಅಂತ ಅವಳ ಕಡೆ ಇರೋ ಒಂದೊಂದು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿ ಏನಾದರೂ ತಪ್ಪು ಸುಳಿವಲ್ಲಿ ಸಿಕ್ಕಾಕೋತಾಳೆ ಅಂತ ಕಾಯ್ತಾ ಇದ್ದೆ. ಆದರೆ ನೋಡಿದರೆ ಅವಳು ಪ್ರಾಜೆಕ್ಟು ಅವಳು ಕಳಿಸಿರೋ ಡಿಸೈನ್ ಇಷ್ಟಾಗಿ ಕಂಪ್ನಿಯಿಂದ ಕ್ಲೈಂಟ್ಸ್ ಅವಳಿಗೆ ದೊಡ್ಡ ಪ್ರಾಜೆಕ್ಟ್ನೇ ಕೊಟ್ಟಿದ್ದಾರೆ
ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅದಕ್ಕೋಸ್ಕರ ಖುಷಿಗೋಸ್ಕರ ಸಿದ್ದು ಕೇಕ್ ತಂದು ಸೆಲೆಬ್ರೇಟ್ ಬೇರೆ ಮಾಡ್ತಾ ಇದ್ದ ಅಂತ ಅಂದಾಗ, ಹಾಂ ಅಷ್ಟೆಲ್ಲ ಮಾಡಿದ್ನ ಅಂತ ಅಂದಾಗ, ಹೌದು ಗ್ರ್ಯಾನಿ ನಿನಗೆ ಇವ್ರ ಬಗ್ಗೆ ಎಲ್ಲ ಸರಿಯಾಗಿ ಗೊತ್ತಿಲ್ಲ, ಒಂದೇ ಒಂದು ದಿನನಾದರೂ ಕೇಕ್ ತಂದಿದ್ದಾನ, ನನ್ನ ಜೊತೆ ಕಟ್ ಮಾಡಿಸಿದ್ದಾನ, ಅವಳ ಜೊತೆ ಆದರೆ ಅಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದ ಅಂದಾಗ, ನೀನೇನು ಮಾಡಲಿಲ್ವ ಗೋಲ್ಡಿ ಅಂತ ಕೇಳ್ತಾ ಇರ್ತಾಳೆ. ನಾನೇನು ಮಾಡಲಿ, ಏನು ಮಾಡೋಕ್ಕಾಗ್ತಲೆ, ಸುಮ್ಮನೆ ಇದ್ದೆ, ನನಗೆ ತುಂಬ ಅಂದರೆ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾಳೆ, ಇಬ್ಬರು ನೈಟೆಲ್ಲ ಕೆಲಸ ಮಾಡಿದ್ರಲ್ಲ, ಅಲ್ಲಿ ಏನು ಮಾಡ್ತಿದ್ರು ಗೊತ್ತಾ ಅಂದಾಗ, ಏನು ಮಾಡ್ತಿದ್ರು ಗೋಲ್ಡಿ ತೋರಿಸು ಅಂತ ಅಂದಾಗ, ನೋಡು ವೀಡಿಯೋ ತೋರಿಸ್ತೀನಿ ಅಂತ ವೀಡಿಯೋನ ಮೊಬೈಲಲ್ಲಿ ತೊಗೊಬಂದಿರ್ತಾಳೆ. ಅದನ್ನು ತೋರಿಸಿದ ತಕ್ಷಣ ಪಾರಿಜಾತನಿಗೆ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆ ಕಡೆ ಸಿದ್ದುಗೆ ಹೆಲ್ಪ್ ಮಾಡಿದ್ದು, ಸಿದ್ದು ಪ್ರೀತಿಯಿಂದ ಕಾಫಿ ಮಾಡಿಕೊಟ್ಟಿದ್ದು, ಹಾಗೆ ಅವನು ಮಲಗಬೇಕಾದ್ರೆ ಪಿಲ್ಲೋ ಸಪೋರ್ಟಿಗೆ ಇಟ್ಟಿದ್ದು ಎಲ್ಲನೂ ವೀಡಿಯೋನು ನೋಡಿ ಪಾರಿಜಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ.
ಅವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಅಯ್ಯೋ ಅಯ್ಯೋ ಇವ್ರು ಇಷ್ಟೊಂಥರ ಮುಂದುವರ್ತಿದ್ರಲ್ಲ ಗೋಲ್ಡಿ ಅಂತ ಅನ್ಬೇಕಾದ್ರೆ, ಹೌದು ಆ ಸಿದ್ದುನು ಹಂಗೆ ಆಡ್ತಾನೆ ಅಂತ ಅಂದಾಗ, ಇವಳು ಇಷ್ಟೊಂಥರ ಮುಂದುವರೆದಾಳೆ ಅಂತ ನನಗೆ ಗೊತ್ತಿರಲಿಲ್ಲ, ನಾನು ನಿನಗೆ ಅವತ್ತೇ ಹೇಳ್ದೆ ತಾನೇ ಎಚ್ಚರವಾಗಿರು ಅಂತ ನನ್ನ ಮಾತು ಕೇಳ್ದೆ ಅಂದಾಗ, ನಾನೇನು ಮಾಡಲಿ ಗ್ರಾನಿ ಅಂತ ಹೇಳ್ತಾ ಇರ್ತಾಳೆ. ನೀನು ಈ ರೀತಿ ಇದ್ದರೆ ಆಗಲ್ಲ, ನೀನು ತುಂಬ ಆಕ್ಟಿವ್ ಆಗಿರಬೇಕು, ಕೋಪ ಮಾಡ್ಕೊಂಡು ಅವನ ಜೊತೆ ಮಾತಾಡಬೇಡ, ತುಂಬ ಪ್ರೀತಿಯಿಂದ ಮಾತಾಡು, ಏನಾದರೂ ಮಾಡಿ ಅವನನ್ನು ಬುಟ್ಟಿಗೆ ಹಾಕು, ಹಿಂಗೆ ಬಿಟ್ಟರೆ ಸರಿ ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ನೋಡು ಗ್ರಾನಿ, ಇತ್ತೀಚೆಗೆ ನನಗೆ ಅವನ ಮೇಲೆ ಫೀಲಿಂಗ್ಸೇ ಇಲ್ಲ ಅನ್ನೋ ರೀತಿ ಆಗಿದೆ. ಕೊನೆ ಪಕ್ಷ ಏನಾದರೂ ಅವನನ್ನು ಮದುವೆ ಆಗಿ ನಮ್ಮ ಜೀವನಕ್ಕೆ ಸಾಕಾಗುವಷ್ಟು ಆಸ್ತಿ ಮಾಡಿಕೊಂಡ್ರೆ ಸಾಕು ಅಂತ ಅಷ್ಟು ತಲೆ ಕೆಟ್ಬಿಟ್ಟಿದೆ. ಹೀಗಿರಬೇಕಾದ್ರೆ ನಯ ನಾಜಕ್ಕೆಲ್ಲ ನನಗೆ ಎಲ್ಲಿ ಬರುತ್ತೆ ಹೇಳು ಗ್ರಾನಿ ಅಂತ ಕಿರ್ಚಾಡ್ತಾ ಇರ್ತಾಳೆ. ಇಡೀ ಇಪ್ಪತ್ನಾಲ್ಕು ಗಂಟೆ ಶಾರದಾ ಶಾರದಾ ಅಂತ ತಿರುಗ್ತಾ ಇರ್ತಾನೆ. ಅವನು ನೋಡಿದರೆ ಪ್ರೀತಿ ಬರಲ್ಲ, ನನಗೆ ಕೋಪ ಬರುತ್ತೆ, ಅಂದಮೇಲೆ ನನಗೆ ಎಲ್ಲಿ ಪ್ರೀತಿ ಉಕ್ಕಿ ಹರಿಯುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನಿನ್ನ ಮನಸ್ಸಲ್ಲಿ ಏನಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನೀನು ಯಾವ ರೀತಿ ಅವನ ಜೊತೆ ರಿಯಾಕ್ಟ್ ಮಾಡ್ತೀಯ ಅನ್ನೋದು ಇಂಪಾರ್ಟೆಂಟು ಅಂತ ಹೇಳ್ತಾ ಇರ್ತಾಳೆ. ನೋಡು ಜೋ, ನನಗೆ ಮತ್ತೆ ಯಾಕೋ ಅನಿಸ್ತಾ ಇದೆ ನಿನಗೆ ಸೋಲು ಗ್ಯಾರಂಟಿ, ಕಟ್ಟಿಟ್ಟು ಬುತ್ತಿ, ಯಾಕೋ ನಿನಗೆ ಸೋಲು ಹತ್ರ ಆಗ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಗೋಲ್ಡ್ಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ನೋಡು, ಹಳ್ಳಿಯವಳಾದ್ರೆ ಅವಳು ಸಪೋರ್ಟಿಗೆ ಸಿದ್ದು ಇದ್ದಾನೆ, ಆ ದಶರಥ ಬೇರೆ ಸಿದ್ದುಗೆ ಜಾಸ್ತಿ ಹೆಲ್ಪ್ ಮಾಡ್ತಾನೆ, ನಿನಗೇನೆ ಎತ್ತರ ಆಗಿ ಬೆಳೆದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಆ ರೀತಿ ನೀವು ಹೇಳ್ಬೇಡಿ ಗ್ರಾನಿ, ನಾನು ಮುಂದೆ ಏನು ಮಾಡಬೇಕು ಅನ್ನೋದನ್ನು ಹೇಳಿ ನೀವು ಅಂತ ಬೈತಾ ಇರ್ತಾಳೆ. ಆದಷ್ಟು ಬೇಗ ಸಿದ್ದುನ ನಿನ್ನವನಾಗಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡು, ಅದು ಆದಷ್ಟು ಬೇಗ ಆಗಬೇಕು. ಹಾಗೆ ಅವಳನ್ನ ಶಾರದನ ಕಂಪನಿಯಿಂದ ಆಚೆ ಹೋಗ್ಸಂಗೆ ಮಾಡ್ಕೊ, ಅದು ಸಿದ್ದು ಮೇಲೆ ಸಿದ್ದುನೇ ಕೈಯಾರೆ ಶಾರದನ ಓಡಿಸ್ಬೇಕು. ಆ ರೀತಿ ನೀನು ಅದನ್ನು ಏನಾದರೂ ಮಾಡಲೇಬೇಕು, ಇಲ್ಲ ಅಂತ ಅಂದರೆ ನಿನ್ನ ಸ್ಥಾನನ ಭದ್ರ ಮಾಡ್ಕೊಳ್ಳೋಕ್ಕಾಗಲ್ಲ, ಕಳ್ಕೊತೀಯ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಶಾಕಾಗಿ ಆಶ್ಚರ್ಯದಿಂದ ಗ್ರಾನಿ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ಕೋತಾ ಇರ್ತಾಳೆ, ಯಾವುದನ್ನು ಶಾರದನಿಗೆ ಬಿಟ್ಕೊಡಲ್ಲ, ಈ ಮನೆ ನಂದು, ಈ ಆಸ್ತಿ ನಂದು, ಈ ಆಫೀಸ್ ನಂದು, ಹಾಗೆ ಸಿದ್ದುನು ನನ್ನವನು, ಯಾವುದೇ ಕಾರಣಕ್ಕೂ ಶಾರದನಿಗೆ ಬಿಟ್ಕೊಡ್ಬಾರ್ದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಡ್ಯೂಟಿಗೆ ಅಂತ ಹೊರಡ್ತಿರ್ಬೇಕಾದ್ರೆ ಆಫೀಸಿಗೆ ಹೊರಡ್ತಾ ಇರ್ತಾಳೆ. ಸುಮಿತ್ರಮ್ಮ ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇರು ಪುಟ ಅಂತ ಒಂದು ಓಡೋಡಿ ಬಂದು ಟಿಫನ್ ಬಾಕ್ಸ್ನ ಕೊಡ್ತಾಳೆ. ಅಲ್ಲ ಪುಟ್ಟ, ನಾವು ಯಾರಾದರೂ ಊಟ ಮಾಡಿಲ್ಲ, ತಿಂಡಿ ಬಿಟ್ಟೋಗಿದ್ರೆ ಅಂತಂದರೆ ನೀನು ಓಡೋಡಿ ಬಂದು ಕೊಡ್ತೀಯಾ, ಅಂಥದ್ರಲ್ಲಿ ನೀನೇ ಮರ್ತು ಹೋಗ್ತಿದ್ಯಾ ಅಂದಾಗ ಸಾರಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಬಿಡು ಪುಟ್ಟ, ನಮ್ಮ ಜೀವನದ ಬುತ್ತಿನ ಹಂಚ್ಕೊಳ್ಳೋಕ್ಕೆ ಯಾರಾದರೂ ನಮ್ಮ ಜೊತೆಲಿ ಇರಬೇಕು. ಹಾಗೆ ನಿನ್ನ ಜೊತೆಲಿ ನೀನು ಇದನ್ನೆಲ್ಲ ಮರ್ತಾಗ ಹೇಳಕ್ಕೊಬ್ರು, ನಿನ್ನ ಹೆಜ್ಜೆಗೆ ಹೆಜ್ಜೆ ಹಾಕಿ ಇರೋಕ್ಕೊಬ್ರು ಬೇಕು ಅಂದಾಗ ಅಮ್ಮ ಅದು ಅನ್ಬೇಕಾದ್ರೆ ನೀನು ಹೇಳ್ಬೇಡ, ನೀನು ಏನು ಹೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನನ್ನ ಮಾತನ್ನ ಕೇಳಪ್ಪ, ಎಲ್ಲರೂ ಲೈಫಲ್ಲಿ ತಪ್ಪು ಮಾಡೇ ಮಾಡ್ತಾರೆ, ಹಾಗೆ ಸಿಹಿ ಕಹಿ ಘಟನೆಗಳು ಎಲ್ಲರ ಜೀವನದಲ್ಲೂ ಇದ್ದೇ ಇರ್ತವೆ, ಹಂಗಂತ ಸಂಗಾತಿ ಜೊತೆ ಇಲ್ದಲೇ ಇರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ವಿಧಿ ನಮ್ಮನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ಬೋದಲ್ವಮ್ಮ ಅಂದಾಗ, ನೋಡಮ್ಮ ನನಗೆ ಬೇಡ, ನನಗಿಷ್ಟ ಇಲ್ಲ, ನಾನು ಒಬ್ಬಳೇ ತುಂಬ ಚೆನ್ನಾಗಿದ್ದೀನಿ, ಇವಾಗ ನನ್ನ ಜೀವನ ತುಂಬ ಚೆನ್ನಾಗಿದೆ, ಮದುವೆ ಎಲ್ಲ ಸೊಲ್ಯೂಷನ್ ಅಲ್ಲ ಅಲ್ವಾ ಅಂದಾಗ, ಇವಾಗ ನಿನಗೆ ವಯಸ್ಸು ಚಿಕ್ಕದು ಅದಕ್ಕೆ ಹಂಗೆ ಅನ್ನಿಸ್ತಿದೆ, ಆದರೆ ಹೋಯ್ತಾ ಹೋಯ್ತಾ ತುಂಬ ಕಷ್ಟ ಆಗುತ್ತೆ, ಭಾಳ ಸಂಗಾತಿ ಬೇಕು ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ಪುಟ್ಟ, ದೀಪು ದೊಡ್ಡೋಳಾದಾಗ ಅವಳ ಪ್ರಪಂಚನೇ ಬೇರೆ ಆಗುತ್ತೆ, ಆಮೇಲೆ ನಿನಗೆ ಒಂಟಿ ಅಂತ ಅನ್ನಿಸ್ಬಿಡುತ್ತೆ, ಆವಾಗ ನಿನ್ನ ಜೊತೆಗಾರ ಒಬ್ಬರು ಬೇಕನ್ಸುತ್ತೆ. ಇವಾಗ ನಾನು ಇವರು ಎಷ್ಟು ಜಗಳಾಡ್ತೀವಿ, ಆದರೆ ಅಷ್ಟೇ ಪ್ರೀತಿಯಿಂದ ಇರ್ತೀವಿ, ನನ್ನ ಸಂತೋಷ ದುಃಖ ಎಲ್ಲ ಹೇಳೋಕ್ಕೆ ಅವ್ರು ಬೇಕು ಅಂತ ಅನಿಸುತ್ತೆ, ಅವರಿಗೂ ಅಷ್ಟೇ ನಾನು ಬೇಕು ಅಂತ ಅನಿಸುತ್ತೆ. ಅಂದಮೇಲೆ ನಿನಗೂ ಬೇಕು ಅಲ್ವಪ್ಪ, ಒಂದು ಒಳ್ಳೆ ಸಂಗಾತಿ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಇಲ್ಲಮ್ಮ ನನಗೆ ಬೇಡ ಅಂತಿರ್ತಾಳೆ. ಆ ಶಿವನಿಗೆ ಪಾರ್ವತಿ ಯಾಕೆ ಬೇಕಿತ್ತು, ಹಾಗೆ ಆ ದೇವನ ದೇವತೆ ಲಕ್ಷ್ಮಿಗೆ ಏನಕ್ಕೆ ವಿಷ್ಣು ಬೇಕಿತ್ತು ಹೇಳು ನೋಡೋಣ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಎಲ್ಲ ಇರೋ ದೇವನ ದೇವತೆಗಳಿಗೆ ಜೊತೆಗಾರರು ಬೇಕು ಅಂತ ಅನ್ಸಿದ್ಮೇಲೆ ನಮ್ಮ ಸಾಮಾನ್ಯ ಮನುಷ್ಯರಿಗೆ ಬೇಡವಾ ಹೇಳು ಅಂದಾಗ, ಇಲ್ಲಮ್ಮ ನನಗೆ ಬೇಡ ಅಂತ ಮತ್ತೆ ಹೇಳ್ತಿರ್ಬೇಕಾದ್ರೆ, ಹಾಗೆಲ್ಲ ಅನ್ಕೋಬೇಡ ಪುಟ್ಟ, ನಿನಗೊಬ್ಬ ಒಳ್ಳೆ ಸಂಗಾತಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸಮಾಜದಲ್ಲಿ ಒಂಟಿ ಹೆಣ್ಣು ಬದುಕೋದು ತುಂಬ ಅಂದರೆ ತುಂಬ ಕಷ್ಟ. ನೀನೇನು ಯೋಚನೆ ಬೇಡ ಮಾಡಬೇಡ, ನಿನಗೊಂದು ಒಳ್ಳೆ ಮದುವೆ ಆದರೆ ಅಷ್ಟೇ ಸಾಕು, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ ಅಂತ ಧೈರ್ಯ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಿಧಾನಕ್ಕೆ ಯೋಚನೆ ಮಾಡು, ನೀನು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ, ಯೋಚನೆ ಮಾಡಿ ನನಗೆ ಉತ್ತರ ಕೊಡು ಅಂತಂದಾಗ ಏನು ಮಾತಾಡ್ದೇನೆ ಶಾರದಾ ಆಫೀಸಿಗೆ ಹೊರಟು ಹೋಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಆಫೀಸಲ್ಲಿ ಸಿದ್ದು ಕೋಪ ಮಾಡಿಕೊಂಡು ಕದ್ದು ಮುಚ್ಚಿ ವ್ಯವಹಾರ ಮಾಡ್ತಿದ್ದರನ್ನ ಕರೆದ್ಬಿಟ್ಟು ಹೇಳ್ತಾ ಇರ್ತಾನೆ, ಬನ್ನಿ ಅಂತ ಕರೆದಾಗ ಅವರು ಬರ್ತಾರೆ. ಸರಿ ಹೇಳಿ ಅಂತಂದಾಗ, ಕೆಲಸ ಮುಗೀತಾ ಅಂದಾಗ ಹೌದು ಕೆಲಸ ಮುಗೀತು ಅಂತ ವರ್ಕರ್ಸ್ ಹೇಳ್ತಾ ಇರ್ತಾರೆ. ಸರ್ ನಾವು ಪರ್ಫೆಕ್ಟ್ ಸರ್, ಎಲ್ಲದರಲ್ಲೂ ಕೆಲಸ ಚೆನ್ನಾಗೇ ಮಾಡಿದ್ದೀವಿ ಅಂತ ಅಂದಾಗ, ಹೌದಾ, ಆಪೋಸಿಟ್ ಕಂಪ್ನಿಯವರಿಗೆ ನೀವು ಏನೇನು ಕಳ್ಳೆ ವ್ಯವಹಾರ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ಆ ವರ್ಕರ್ಸು ಶಾಕಾಗಿ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಅವತ್ತೇ ನನಗೆ ಅನುಮಾನ ಬಂದಿತ್ತು, ಆದರೆ ಕಣ್ಣಾರೆ ಕಂಡು ಪ್ರಾಮಾಣಿಸಿ ನೋಡಬೇಕು ಅಂತ ನಾನು ಚೆಕ್ ಮಾಡಿದೆ, ಇವತ್ತು ನಿಜ ಆಯಿತು, both of you get out ಅಂತ ಹೇಳ್ಬೇಕಾದ್ರೆ, ಸಾರಿ ಸರ್, ಪ್ಲೀಸ್ ಸರ್, ದುಡ್ಡಿನ ಆಸೆಗೆ ಏನೇನೋ ಮಾಡಿದ್ವಿ ಅಂತ ಅನ್ಬೇಕಾದ್ರೆ ನಂಬಿಕೆ ದ್ರೋಹಿಗಳಿಗೆ ಇಲ್ಲಿ ಜಾಗ ಕೊಡೋಕ್ಕಾಗಲ್ಲ, ಕೆಲಸನೂ ಕೊಡೋಕ್ಕಾಗಲ್ಲ, ಗೆಟ್ ಔಟ್ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಸಿದ್ದು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನಮ್ಮ ಕಂಪನಿ ಡಾಟಾನ ಮಿಸ್ಯೂಸ್ ಮಾಡ್ಕೊಂಡಿದ್ದೀರಾ, ನಂಬಿಕೆಯಿಂದ ಕೊಟ್ಟರೆ ಆಪೋಸಿಟ್ ಅವರಿಗೆ ಅದನ್ನು ಮಿಸ್ಯೂಸ್ ಮಾಡಿ ಕೊಟ್ಟಿದ್ದೀರಾ, ನಿಮ್ಮಲ್ಲಿ ಕೆಲಸಕ್ಕೆ ನಾವು ತೊಗೊಳಕ್ಕಾಗಲ್ಲ, ಗೆಟ್ ಔಟ್ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಸಾರಿ ಸರ್ ಅಂದಾಗ ಮತ್ತೆ ಸಾರಿ ಅಂತ ಕೇಳಿದರೂ ಅವಶ್ಯಕತೆ ಇಲ್ಲ, ಕೆಲಸಕ್ಕೆ ತಗೊಳ್ಳಲ್ಲ, ಗೆಟ್ ಔಟ್ ಇಲ್ಲ, ಸೆಕ್ಯೂರಿಟಿ ಕರಿಬೇಕಾಗುತ್ತೆ ಅಂತ ಕಿರ್ತಾಗ ವರ್ಕರ್ಸು ಹೋಗ್ಬಿಡ್ತಾರೆ. ಹಾಗೆ ಕೋಪ ಮಾಡ್ಕೊಂಡು ಸಿದ್ದು ಅಲ್ಲೇ ನಿಂತ್ಕೋತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.